ನಮಸ್ಕಾರ ಎಲ್ರಿಗೂ, ಎಮ್ ರಿತು vlogsಗೆ ಸ್ವಾಗತ. ಸೋಮವಾರದ ಬೆಳಗಿನಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸೋಮವಾರ Nagar panchami ಹಬ್ಬ. ಸೋಮವಾರದ ದಿನ ಹೊರಗಿನ ಹಾಲು ಅಂತಂದು ಹಾಕ್ತೀವಿ ಈ ಕಡೆ. ಅವತ್ತಿನ ದಿನ ನೈವೇದ್ಯಕ್ಕೆ ನಾವು ಏನು ಮಾಡೀವಿ ಅಂತಂದ್ರೆ ಮಂಡಾಳ ಒಗ್ಗರಣೆ ಒಂದು ಐದು ಥರ ಕಾಳು ಹಾಕಿ ಐದು ಉಂಡೆ ಮಾಡೀನಿ. ಮತ್ತು ಮಿರ್ಚಿ ಬಜ್ಜಿ, ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಸಣ್ಣ ಗೋಲ್ ಬಜ್ಜಿಯನ್ನು ಮಾಡೀನಿ. ಹೊರಗೆ ಹೊರಗಿನ ಹಾಲು ಅಂತಂದ್ರೆ ಹೊರಗೆ ಹೊಲ ಇದ್ದವರು ಹೊಲದ ಕಡೆ ಹೋಗಿ, ಇಲ್ಲ ಹಳ್ಳ ಇತ್ತಂದ್ರೆ ಹಳ್ಳದ ಕಡೆ ಹೋಗಿ ಅಲ್ಲಿ ನಾಗಪ್ಪನ ಮೂರ್ತಿ ಮಾಡಿ ಒಂದು ಐದು ಕಲ್ಲಿಟ್ಟು ಅದಕ್ಕೆಲ್ಲ ಹಾಲು ಹಾಕಿ, ಆಮೇಲೆ ಮಣ್ಣೆತ್ತಿನ ಅಮಾವಾಸ್ಯೆ ದಿನ ಎತ್ತೆಲ್ಲ ತಂದಿರ್ತೀವಲ್ಲ ಪೂಜೆಗೆ, ಅವನ್ನೂ ಕೂಡ ಅಲ್ಲೇ ಇಟ್ಟು ನೈವೇದ್ಯ ತೋರಿಸಿ ಬರ್ತಾರೆ. ಆದರೆ ಈ ಒಂದೊಂದು ಕಡೆ ಹೆಂಗಿರ್ತದೆ ಅಂತಂದ್ರೆ ಮನ್ಯಾಗ ಹೊರಗಿನ ಹಾಲು ಮಾಡಬೇಕಲ್ಲ, ತುಳಸಿ ಗಿಡದಾಗ ನಾಗಪ್ಪನಿಟ್ಟು ಅಲ್ಲೇನ ಹಾಲು ಹಾಕಿಬಿಡೋದು, ಇದಕ್ಕೆ ಹೊರಗಿನ ಹಾಲು ಅಂತಂದು ಮಾಡ್ತಾರೆ. ಮತ್ತು ಇಲ್ಲಿ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಫಸ್ಟ್ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೀನಿ. ಮಂಡಾಳ ಒಗ್ಗರಣೆಗೆ ರೆಡಿ ಇಟ್ಕೊಳಕತ್ತೀನಿ. ಫಸ್ಟ್ ಪ್ಯಾನ್ನ ಬಿಸಿಗಿಟ್ಟು ಪ್ಯಾನ್ ಕಾದ ನಂತರ ಎಣ್ಣೆ ಹಾಕಿ, ಆಮೇಲೆ ಎಣ್ಣೆ ಕಾದ ನಂತರ ಜೀರಿಗೆ ಸಾಸಿವೆ ಹಾಕಿ, ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಉದ್ದಿನಬೇಳೆ, ಕರಿಬೇವು ಹಾಕಿ ಸರಿಯಾಗಿ ಉದ್ದಿನಬೇಳೆ ಡಾರ್ಕ್ ಬ್ರೌನ್ ಬರೋ ತನಕ ಸರಿಯಾಗಿ ಹುರ್ಕೊಂಡೀನಿ. ಉದ್ದಿನಬೇಳೆ ಹುರಿದಾದ ನಂತರ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿಯನ್ನು ಸೇರಿಸಿ, ಫಸ್ಟ್ ಮೆಣಸಿನ್ಕಾಯಿ ಈರುಳ್ಳಿಯನ್ನು ಸೇರಿಸಿ ಅವು ಕೂಡ ಸರಿಯಾಗಿ ಹುರ್ಕೋಬೇಕು. ಈರುಳ್ಳಿ ಹಾಕಿದ ತಕ್ಷಣ ಒಂದು ಸ್ವಲ್ಪ ಉಪ್ಪು ಮತ್ತು ಅರ್ಶಿಣ ಪುಡಿ ಸೇರಿಸ್ಕೋಬೇಕು. ಇದು ಹಾಕೋದ್ರಿಂದ ಈರುಳ್ಳಿ ಜೊತೆ ಸರಿಯಾಗಿ ಉಪ್ಪು ಮಿಕ್ಸ್ ಆಗ್ತೈತಿ, ಆಮೇಲೆ ಈರುಳ್ಳಿ ಕೂಡ ಸಾಫ್ಟ್ ಆಗ್ತಾವೆ. ಸೊ ಹೀಗಾಗಿ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತೈತಿ. ಈರುಳ್ಳಿ ಗ್ಲಾಸ್ ಟೈಪ್ ಹುರ್ಕೊಂಡ್ಮೇಲೆ ಟೊಮೆಟೊ ಸೇರಿಸ್ಕೊಂಡು ಸರಿಯಾಗಿ ಹುರ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕಿ, ಮತ್ತು ಹುಳಿ ಹಾಕಿರ್ತೇವಲ್ಲ ಟೊಮೆಟೊ ಮತ್ತು ಲಾಸ್ಟಿಗೆ ನಿಂಬು ಹಿಂಡ್ತೀವಲ್ಲ, ಹುಳಿ ಇರ್ತದಲ್ಲ, ಸೊ ಇದಕ್ಕೆ ಒಂಚೂರು ಸಕ್ಕರೆಯನ್ನು ಹಾಕಿ ಸರಿಯಾಗಿ ಹುರ್ಕೋಬೇಕು. ನೀಟಾಗಿ ಇದನ್ನು ಸರಿಯಾಗಿ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಇದನ್ನು ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಖಾರ ಇಲ್ಲ, ಸೊ ಹೀಗಾಗಿ ನಾನು ಮೆಣಸಿನ್ಕಾಯಿ ಪೇಸ್ಟನ್ನ ಮಾಡಿಟ್ಟಿರ್ತೀನಿ. ಆ ಮೆಣಸಿನ್ಕಾಯಿ ಪೇಸ್ಟನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಸರಿಯಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾನಿಲ್ಲಿ ಮಂಡಾಳ ಅಥವಾ ಚುರ್ಮುರಿ ಚುರುಮುರಿ ನೆನೆ ಹಾಕಿದ್ದು, ನೆನೆಹಾಕಿ ಹಿಂಡಿ ತ ಎತ್ತಿಟ್ಟಿದ್ದೆ. ಆಮೇ ಅದನ್ನು ಇದ್ರೊಳಗೆ ಕಲಸ್ಕೋಬೇಕು. ಒಗ್ಗರಣೆ ಒಳಗೆ ಕಲಸ್ಕೊಂಡು ಮ್ಯಾಗ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಹಿಂಡಿ ಮತ್ತು ಪುಟಾಣಿ ಪುಡಿ ಒಂದು ಎರಡರಿಂದ ಮೂರು ಚಮಚ, ಒಂದು ಅಳತೆ ತಕ್ಕಷ್ಟು ಮೂರು ಎರಡರಿಂದ ಮೂರು ಇಲ್ಲ ಮೂರಿಂದ ನಾಲ್ಕು ಚಮಚ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ಉರಿ ಸಣ್ಣ ಉರಿ ಒಳಗೆ ಇಟ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ಆದರೆ ಇಲ್ಲಿ ಉರಿ ಯಾವಾಗಲೂ ಫ್ಲೇಮ್ ಯಾವಾಗಲೂ ಸಣ್ಣ ಉರಿ ಒಳಗೆ ಇರ್ಬೇಕು, ಅತಿ ಜೋರು ಇಡಬಾರ್ದು. ಜೋರು ಇಡೋದ್ರಿಂದ ಎಲ್ಲ ಕೆಳಗಿನೂ ಹೊತ್ತು ಹೋಗ್ಬಿಡ್ತಾವೆ. ಸಣ್ಣ ಉರಿ ಒಳಗೆ ಇಟ್ಕೊಂಡು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ತಾ ಹೋದರೆ ರುಚಿ ರುಚಿಯಾದಂತಹ ಟೇಸ್ಟಿಯಾಗಿರುವ ಮಂಡಾಳು ಒಗ್ಗರಣೆ ರೆಡಿ ಆತ. ಈಗ ನೆಕ್ಸ್ಟ್ ನೈವೇದ್ಯಕ್ಕೆ ಬೇಕಾಗಿರೋದು ಮಿರ್ಚಿ ಬಜ್ಜಿ ಮತ್ತು ಗೋಲ್ ಬಜ್ಜಿ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಮಾಡಿದ್ದೀನಿ. ಈರುಳ್ಳಿನ ಆವಾಗಲೇ ನಾನು ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೀನಿ. ಒಂದೇ ಟೈಮ ಯಾವ್ಯಾವ ಐಟಮ್ಸಿಗೆ ಏನೇನು ಬೇಕಲ್ಲ ಒಂದೇ ಟೈಮ ಕಟಿಂಗ್ ಮಾಡ್ಕೊಂಡ್ಬಿಡ್ತೀನಿ ತರಕಾರಿಗಳನ್ನು. ಆಮೇಲೆ ಫಸ್ಟ್ ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟೀನಿ, ಬಜ್ಜಿಗೆ ಬೇಕಲ್ಲ ಎಣ್ಣೆ ಕಾಯಲಿಕ್ಕೆ ಇಟ್ಟೀನಿ. ಆ ಕಡೆ ಎಣ್ಣೆ ಕಾಯಲಿಕ್ಕಿಟ್ಟು ಈ ಕಡೆ ಹಿಟ್ಟು ಕಲಸ್ಕೊಂಬಿಡೋಣ. ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಕಡಲೆ ಹಿಟ್ಟು ಹಾಕ್ಕೊಂಡು, ಕಡಲೆ ಹಿಟ್ಟಿಗೆ ಏನೇನು ಬೇಕಪ್ಪ ಅಂತಂದ್ರೆ ಅಜ್ವಾಯಿನ ಅಜ್ವಾಯಿನ ಹಾಕ್ಬೇಕು. ಅಂದ್ರೆ ಅಜ್ವಾಯಿನ್ ಹಾಕೋದ್ರಿಂದ ಗ್ಯಾಸ್ ಸಮಸ್ಯೆ ಆಗಂಗಿಲ್ಲ, ಡೈಜೆಷನ್ನು ಕೂಡ ಸರಿಯಾಗಿ ಆಗ್ತೈತಿ. ಅಜ್ವಾಯಿನ ಈ ಥರ ನಾನು ಕೈಲೇ ಯಾವ ಥರ ಕ್ರಷ್ ಮಾಡಿ ಹಾಕಿದ್ದೀನಲ್ಲ ಆ ಥರ ಕ್ರಷ್ ಮಾಡಿ ಅಜ್ವಾಯಿನ ಸೇರಿಸ್ಕೋಬೇಕು. ಅಜ್ವಾಯಿನ ಹಾಕಿದ ತಕ್ಷಣ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕ್ಕೋಬೇಕು. ಭಾಳೂ ಹಾಕಬಾರ್ದು, ಭಾಳ ಹಾಕೋದ್ರಿಂದ ಎಣ್ಣೆ ಹಿಡಿತಾವೆ ಬಜ್ಜಿ. ಅಗದಿ ಒಂಚೂರು ಸೋಡಾ ಪುಡಿ ಸೇರಿಸ್ಕೋಬೇಕು. ನಾ ತೊಗೊಳ್ಳೋದು ಸ್ವಲ್ಪ ಒಂದು ಚಿಟಿಕೆ ಸೋಡಾ ಪುಡಿ ತೊಗೊಂಡಿದ್ದೆ. ಆಮೇಲೆ ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಮ್ಮ ಅಳತೆ ಎಷ್ಟು ಹಿಟ್ಟಿನ ಅಳತೆ ಗೊತ್ತಾಗ್ತೈತಲ್ಲ, ಅದಕ್ಕೆ ಎಷ್ಟು ಉಪ್ಪು ಬೇಕಾ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಮತ್ತು ಕಾದ ಎಣ್ಣೆನ ಒಂದು ಎರಡರಿಂದ ಮೂರು ಚಮಚ ಹಾಕ್ಕೋಬೇಕು. ಅಂದ್ರೆ ಸೋಡಾ ಪುಡಿಯನ್ನು ಹಾಕಿರ್ತೀವಲ್ಲ, ಸೋಡಾ ಪುಡಿ ಮಾತ್ರ ಜಾಸ್ತಿ ಹಾಕಬಾರ್ದು. ಸೋಡಾ ಪುಡಿ ಜಾಸ್ತಿ ಹಾಕಿದ್ರೆ ಏನಾಗ್ತೈತೆ ಅಂದ್ರೆ ಬಜ್ಜಿ ಮಾಡೋದಾಗ ಬಜ್ಜಿ ಎಣ್ಣೆ ಹಿಡಿತಾವೆ, ಹೀಗಾಗಿ ಅವು ಟೇಸ್ಟೂ ಬರೋಂಗಿಲ್ಲ, ಎಣ್ಣೆ ಎಣ್ಣೆ ಆದ್ರೂ ಹೆಲ್ತಿಗೂ ಚಲೋ ಅಲ್ಲ. ಹಿಟ್ಟಿಗೆ ಇವೆಲ್ಲ ಐಟಮ್ಸ್ ಹಾಕಿದ ತಕ್ಷಣ ನಾವು ನೀರು ಹಾಕ್ಕೊಂಡು ಈ ರೀತಿ ಫಸ್ಟ್ ಕಲಸ್ಬೇಕು. ಅಂದ್ರೆ ಒಮ್ಮೆಲೇ ನೀರು ಹಾಕಬಾರ್ದು, ಈ ಹದಕ್ಕೆ ಫಸ್ಟ್ ಕಲಸ್ಕೊಂಡು ನೋಡ್ಬೇಕು. ಇಲ್ಲ ನಮಗಿನ್ನ ನೀರು ಬೇಕಾಗ್ತೈತಿ ಹಿಟ್ಟಿಗೆ ಅಂತಂದ್ರೆ ಮತ್ತು ಇನ್ನೊಂದು ಸ್ವಲ್ಪ ಹಿಟ್ಟು ಹಿಟ್ಟಿಗೆ ನೀರು ಹಾಕ್ತಾ ಹೋಗ್ಬೇಕು. ನೀರು ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಕಲಸ್ತಾ ಹೋಗ್ಬೇಕು.
ಚೆನ್ನಾಗಿ ಕಲಸ್ಬೇಕು. ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗಿ ಒಂದು ಐದರಿಂದ ಹತ್ತು ನಿಮಿಷವೂ ಇದಕ್ಕೆ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಯಾವುದೇ ರೀತಿ ಗಂಟಿರ್ಲಾರ ಮಿಕ್ಸ್ ಮಾಡ್ಬೇಕು. ಇಲ್ಲಿ ಅಗದಿ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೋಬೇಕು. ಇದು ಒಂದು ಟಿಪ್ಸ್ ಇದು. ಯಾಕಪ್ಪ ಅಂತಂದ್ರೆ ನಾವು ಸೋಡಾ ಪುಡಿ ಹಾಕಿರ್ತೀವಲ್ಲ, ಸೋಡಾ ಪುಡಿ ನಿಂಬೆಹಣ್ಣು ರಿಯಾಕ್ಟ್ ಆಗಿ ಇವು ಎಲ್ಲ ಜಾಲಿ ಟೈಪ್ ನಮಗೆ ಬಜ್ಜಿ ಬರ್ತಾವೆ, ಮಿರ್ಚಿ ಬಜ್ಜಿ ಬರ್ತಾವೆ. ಹೋಟೆಲ್ನಾಗ ಇದೊಂದು ಟ್ರಿಕ್ಸ್ ಯೂಸ್ ಮಾಡಿ ಬಜ್ಜಿ ಮಿರ್ಚಿ ಬಜ್ಜಿ ಮಾಡ್ತಾರೆ. ಇದೊಂದು ಟಿಪ್ಸ್ ನೀವು ನೆನಪಿಟ್ಕೊಂಡು ಇದನ್ನು ಫಾಲೋ ಮಾಡಿರಿ. ಆಮೇಲೆ ಇಲ್ಲಿ ಅದು ಹಿಟ್ಟು ರೆಡಿ ಆತು. ಇಲ್ಲಿ ಎಣ್ಣೆ ಕಾದೈತೆ ಇಲ್ಲ ಅಂತಂದು ಫಸ್ಟ್ ಚೆಕ್ ಮಾಡಿ ನೋಡ್ಬೇಕು. ಈ ಬ ಮಿರ್ಚಿ ಬಜ್ಜಿ ಮಾಡೋ ಮುಂದಾಗ ಎಣ್ಣೆ ಅತಿ ಬಿಸಿ ಇರಬಾರ್ದು, ಅತಿ ತಣ್ಣಗೂ ಇರಬಾರ್ದು. ಒಂದು ಮೀಡಿಯಮ್ ಮೀಡಿಯಮ್ ಲೆವೆಲ್ಲಿಗೆ ಇದು ಎಣ್ಣೆ ಕಾದಿರ್ಬೇಕು. ಎಣ್ಣೆ ಕಾದಿತ್ತು. ಇವಾಗ ನಾವೇನು ಮಿರ್ಚಿ ಬಜ್ಜಿ ಮಾಡಲಿಕ್ಕೆ ಮೆಣ್ಸಿನ್ಕಾಯಿ ತೊಗೊಂಡಿರ್ತೀವಲ್ಲ, ಅವು ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಇರ್ಬೇಕು. ಆಮೇಲೆ ನಡ್ಬರ್ಕ ಅದನ್ನು ಸೀಳ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಎಣ್ಣೆಯಾಗ ಹಾಕಿಂದ ಅದು ಸಿಡಿ ಸಿಡಿಯೋ ಚಾನ್ಸಸ್ ಇರ್ತಾವೆ. ಅದನ್ನು ಫಸ್ಟ್ ನಡ್ಬರ್ಕ ಒಂದು ಸ್ವಲ್ಪ ಅರ್ಧ ಭಾಗ ಸೀಳ್ಕೊಬೇಕು. ಇದಕ್ಕೆ ಈ ರೀತಿ ಹಿಟ್ಟು ಹಚ್ಚಿ ಸರಿಯಾಗಿ ಒಂದೊಂದಾಗಿ ಒಂದೊಂದಾಗಿ ಬಿಡ್ತಾ ಹೋದ್ರೆ ಎಷ್ಟು ಹೋಟೆಲ್ ಸ್ಟೈಲ್ನಲ್ಲಿ ಮಾಡುವಂಥ ಮಿರ್ಚಿ ಬಜ್ಜಿ ನಮಗೆ ರೆಡಿ ಆಗ್ತಾವೆ. ಇಲ್ಲಿ ಇದೇ ಇದೇ ಟಿಪ್ಸ ನೀವು ಫಾಲೋ ಮಾಡಿರಿ. ಹಿಟ್ಟು ಚೆನ್ನಾಗಿದ್ರೆ ಮೇಯ್ನ್ ಬಜ್ಜಿ ಚೆನ್ನಾಗಿ ಬರ್ತಾವೆ. ಇಲ್ಲಿ ಮೆಣಸಿನ್ಕಾಯಿ ಚಿಕ್ಕದಾಗಿರೋದ್ರಿಂದ ಅಷ್ಟು ಸೈಜ್ ಚೆನ್ನಾಗಿ ಬಂದಿಲ್ಲ. ಈ ಥರ ಹಿಟ್ಟು ಚೆನ್ನಾಗಿರ್ಬೇಕು ಮೇಯ್ನ್. ಹಿಟ್ಟು ಚೆನ್ನಾಗಿ ಕಲಸ್ಕೊಂಡ್ರೆ ಬಜ್ಜಿ ಆಟೋಮೆಟಿಕ್ ಚೆನ್ನಾಗಿ ಬರ್ತಾವೆ. ಇದು ಎಮ್ ರಿತು vlogs, ಇದು ಹೊಸ ಯೂಟ್ಯೂಬ್ ಚಾನಲ್. ದಯವಿಟ್ಟು ನೀವೆಲ್ಲರೂ ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಈ ನನ್ನ ಈ ರೆಸಿಪೀಸ್ ಡೈಲಿ vlogs ಇಷ್ಟ ಆದ್ರೆ ಶೇರ್ ಮಾಡಿರಿ ಮತ್ತು ಲೈಕ್ಸ್ ಮಾಡಿರಿ. ನೀವು ಯಾವ ಥರ Nagar panchami ಸೆಲೆಬ್ರೇಟ್ ಮಾಡಿರಿ ಅಂತಂದು ಕಮೆಂಟ್ ಹಾಕಿರಿ. ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವು ಬಜ್ಜಿ ಮಿರ್ಚಿ ಬಜ್ಜಿ ರೆಡಿ ಆದ ತಕ್ಷಣ ನಾನು ಈ ಕಡೆ ಏನು ಮಾಡ್ತೀನಿ ಅಂತಂದ್ರೆ ಗೋಲ್ ಬಜ್ಜಿ ಈರುಳ್ಳಿ ಬಜ್ಜಿಗೆ ರೆಡಿ ಮಾಡ್ಕೋತೀನಿ. ಅದೇ ಮಿರ್ಚಿ ಹಿಟ್ಟು ಮಿರ್ಚಿ ಬಜ್ಜಿಗೆ ಏನು ಹಿಟ್ಟು ಕಲಸಿದ್ನಲ್ಲ, ಅದೇ ಹಿಟ್ಟಿಗೆ ನಾನು ಕಟ್ ಮಾಡಿಟ್ಟಿರುವ ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡೀನಿ. ಅಂದ್ರೆ ಸ್ವಲ್ಪ ಈರುಳ್ಳಿ ಬಜ್ಜಿಗೆ ಹಿಟ್ಟು ಗಟ್ಟಿ ಇರಬೇಕು, ಇದಕ್ಕೊಂದು ಸ್ವಲ್ಪ ಫ್ಲೋಯಿಂಗ್ ಇತ್ತು ಹಿಟ್ಟು, ಇದಕ್ಕೊಂಚೂರು ಹಿಟ್ಟು ಗಟ್ಟಿ ಬೇಕು. ಅಂದ್ರೆ ಗಟ್ಟಿ ಅಂದ್ರೆ ತೀರಾ ಅಷ್ಟು ಗಟ್ಟಿ ಅಲ್ಲ, ನಾವೊಂದು ಹದಕ್ಕೆ ಕಲಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಕಲಸೀನಿ ಅಂತಂದು. ಸ್ವಲ್ಪ ಹಿಟ್ಟು ಹಾಕಿ ಮತ್ತು ಹಿಟ್ಟು ಹಾಕಿದ ತಕ್ಷಣ ಎಣ್ಣೆ ಏನು ಕಾದಿತ್ತಲ್ಲ, ಆ ಕಾದಿದ್ದ ಎಣ್ಣೆನ ಎರಡು ಚಮಚ ಹಾಕ್ಕೊಂಡು ಮತ್ತು ಉಪ್ಪು ಹಾಕ್ಕೊಂಡೀನಿ.
ಇದಕ್ಕೆ ಹಸಿ ಖಾರ ಪೇಸ್ಟ್ ಏನು ಮಾಡಿ ಇಟ್ಕೊಂಡಿರ್ತೀನಲ್ಲ ಅದನ್ನು ಒಂದು ಎರಡರಿಂದ ಮೂರು ಚಮಚ ಸೇರಿಸ್ಕೊಂಡೇನಿ. ಸೇರಿಸ್ಕೊಂಡು ಆದಮೇಲೆ ಕೊತ್ತಂಬರಿಯನ್ನು ಹಾಕೋಬೇಕು. ಕೊತ್ತಂಬರಿಯನ್ನು ನೀವು ಒಂದು ಸಲ ಈ ರೀತಿ ಕೈಲೇ ಕಟ್ ಮಾಡಿ ಟ್ರೈ ಮಾಡಿ ನೋಡಿರಿ, ಟೇಸ್ಟ್ ಇಷ್ಟು ಚೆನ್ನಾಗಿ ಬರುತ್ತಲ್ಲ ಅಂದ್ರೆ ಅದ್ರಾಗಿಂದ ಎಲ್ಲ ಫ್ಲೇವರ್ ಚೆನ್ನಾಗಿ ರೆಸಿಪೀಸ್ ಒಳಗೆ ಹೋಗಿಬಿಡ್ತೈತಿ. ಹೀಗಾಗಿ ಈ ಸಲ ಈ ಥರ ಒಂದು ಟಿಪ್ಸ್ ನೀವು ಟ್ರೈ ಮಾಡಿ ನೋಡಿರಿ. ಉಪ್ಪು ಜಾಸ್ತಿ ಅನ್ನಿಸ್ತು, ಸೊ ಹೀಗಾಗಿ ಒಂದು ಸ್ವಲ್ಪ ಉಪ್ಪು ತೆಗೆದೆ. ಇದಕ್ಕೆ ನೀರು ನೋಡ್ಕೊಂಡು ಹಾಕೋರಿ, ಒಮ್ಮೆಲೆ ಡೈರೆಕ್ಟಾಗಿ ನೀರು ಹಾಕೋಬೇಡ್ರಿ. ಈ ಥರ ನೋಡಿ ನೋಡಿ ನೀರು ಹಾಕೋತ ಈ ಒಂದು ಹದಕ್ಕೆ ಕಲಸ್ಕೋಬೇಕು. ಇದನ್ನು ಕೂಡ ನಾವು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕಲಿಸ್ತಾ ಹೋಗ್ಬೇಕು. ನೀವು ಹೋಟೆಲ್ನಾಗ ನೋಡಿರ್ಬೋದು, ಹಿಟ್ಟು ಹಿಟ್ಟಿನ ಹದ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿರ್ತಾರೆ. ಆ ರೀತಿ ನಾವು ಚೆನ್ನಾಗಿ ಹಿಟ್ಟನ್ನು ನೀಟಾಗಿ ಹಿಟ್ಟನ್ನು ಕಲಸ್ಬೇಕು. ಯಾವುದೇ ಹಿಟ್ಟಾಗಲಿ ನೀಟಾಗಿ ಸಣ್ಣ ಚೆನ್ನಾಗಿ ಮಿದ್ಕೊಂಡ್ರೆ ಇಲ್ಲ ಚೆನ್ನಾಗಿ ಕಲಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಅದು ಹಿಟ್ಟು ರೆಡಿ ಆದಮೇಲೆ ಒಂದೊಂದಾಗೆ ಒಂದೊಂದಾಗೆ ಗೋಲ್ ಬಜ್ಜಿಯನ್ನು ಕಾದ ಎಣ್ಣೆ ಒಳಗೆ ಈ ರೀತಿ ಬಿಡ್ತಾ ಹೋಗ್ಬೇಕು. ಇದಕ್ಕೆ ನೀವು ಬೇಕಂದರೆ ಮೆಂತ್ಯ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಈ ರೀತಿ ಸಣ್ಣ ಸಣ್ಣದಾಗಿ ಬಜ್ಜಿಯನ್ನು ಬಿಡ್ತಾ ಹೋಗ್ಬೇಕು. ಇದು ಕೂಡ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಈ ರೀತಿಯೂ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಚೆನ್ನಾಗಿ ಬರ್ತೈತಿ ರೆಸಿಪಿ. ಬಜ್ಜಿ ಕೂಡ ಚೆನ್ನಾಗಿ ಆಗ್ತಾವೆ. ಇವು ಫುಲ್ ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಡೀಪ್ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಈ ರೀತಿ ಕಲರ್ ಬಂದಮೇಲೆ ನಾವು ತೆಗೆದ್ರೆ ಗೋಲ್ ಬಜ್ಜಿ ರೆಡಿ ಆಗ್ತಾವೆ. ಸೋಮವಾರದ ನೈವೇದ್ಯಕ್ಕೆ ಮಂಡಾಳ ಒಗ್ಗರಣೆ, ಬಜ್ಜಿ ಮತ್ತು ಐದು ಥರದ ಕಾಳು ಹಾಕಿ ಉಂಡೆ ಮಾಡಿದ್ನಲ್ಲ, ಅವು ಕೂಡ ರೆಡಿ ಆಗ್ಯಾವು. ನೀವು ಯಾವ ಥರ Nagar panchami ಹಬ್ಬ ಸೆಲೆಬ್ರೇಟ್ ಮಾಡಿರಿ ಅಂತಂದು ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.